ಹಾಯ್ ಫ್ರೆಂಡ್ಸ್, ನಾವಿವತ್ತು ಒಂದು ಬೆಂಡೆ ಕುರ್ಕುರೆ ಮಾಡುವ, ಬೆಂಡೆ ಕುರ್ಕುರೆ ಮಾಡುವ. ನಾನು ಸ್ವಲ್ಪ ಬೆಂಡೆ ಪದಾರ್ಥ ತಂದ ಬೆಂಡೆಯನ್ನು ಸ್ವಲ್ಪ ಅದೆಲ್ಲ ಪದಾರ್ಥ ಮಾಡಲಿಕ್ಕೆ ಆಗೋದಿಲ್ಲ, ಅದು ಬಲ್ತಿದೆ. ಅದಕ್ಕೆ ಅದನ್ನು ಒಂದು ಫ್ರೈ ಮಾಡುವ ಅಂತ ತೆಗೆದಿಟ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಫ್ರೈ ಮಾಡಲಿಕ್ಕೆ ಇಷ್ಟು ಬೆಂಡೆ ನಾನು ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಮಾಡಿ ಇಟ್ಕೊಂಡು ಸ್ವಲ್ಪ ದಪ್ಪ ದಪ್ಪ ಪೀಸ್ ಮಾಡಿದ್ದೀನಿ, ತಿನ್ನಲಿಕ್ಕೆ ಒಳ್ಳೆ ಇಷ್ಟ ಈಸಿ ಆಗಲಿ ಅಂತ. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿದ್ದೀನಿ ನಾನೀಗ. ನೋಡಿ, ಬೀಜ ಎಲ್ಲ ತೆಗೆದುಬಿಡ್ಬೇಕು, ಇದರಲ್ಲಿ ವೇಸ್ಟೇಜ್ ಬೀಜ ಎಲ್ಲ ತೆಗಿಬೇಕು, ಯಾಕೆಂದರೆ ಅದು ಎಣ್ಣೆಗೆ ಹಾಕುವಾಗ ಮುಖ ಕಾರ್ತದೆ ಅಂತ. ಇದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿದ್ದಕ್ಕೆ ಒಂದು ಸ್ವಲ್ಪ ನಮಗೆ ಒಂದು 2 ಮುಷ್ಟಿಯಷ್ಟು ಅಕ್ಕಿ ಹಿಟ್ಟು ಹಾಕಬೇಕು. ನೋಡಿ, 1 ಮುಷ್ಟಿಯಷ್ಟು ಅಕ್ಕಿ ಹಿಟ್ಟು ಹಾಕಬೇಕು ನಮಗೀಗ. ಅಕ್ಕಿ ಹಿಟ್ಟು ಜಾಸ್ತಿ ಹಾಕಿದ್ರೆ ಕ್ರಿಸ್ಪಿ ಆಗ್ತದೆ, ಒಂದು ಸ್ವಲ್ಪ ಕಪ್ಪಾಗ್ತದೆ ಅಂತ ಅಲ್ಲಿ ಸ್ವಲ್ಪ ಹಾಕಿದರೆ ಸಾಕು. ಮತ್ತು ಒಂದು 2 ಮುಷ್ಟಿಯಷ್ಟು ನಾವು ಕಡಲೆ ಹಿಟ್ಟು ಹಾಕುವ. ಅದು ಕಡಲೆ ಹಿಟ್ಟು ಹಾಕೋದಂದರೆ ನಮಗೆ ಗರಿ ಗರಿಯಾಗಿ ಸಹ ಬರಬೇಕು, ಹೀಗೆ ಟೇಸ್ಟ್ ಆಗಬೇಕು ಅಂತ ಕಡಲೆ ಹಿಟ್ಟು ಹಾಕೋದು. ಕಡಲೆ ಹಿಟ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಅರ್ಧ ಲಿಂಬೆ ಹಿಂಡುವ. ಲಿಂಬೆ ಹಿಂಡಿ ಅದನ್ನು ಚೆಂದ ಮಾಡಿ ಅದನ್ನು ಮಿಕ್ಸ್ ಮಾಡಿಕೊಳ್ಳುವ. ಹೀಗೆ ಚೆಂದ ಮಾಡಿ. ನಾನು ಖಾರ ಪುಡಿ ಹಾಕಲಿಕ್ಕೆ ನೆನಪೇ ಇಲ್ಲ, ಮೆಣಸಿನ ಹುಡಿ ಹಾಕ್ಲಿಕ್ಕೆ ನೆನಪಿಲ್ಲ, ಹಾಗಾಗಿ ಅದನ್ನು ಮತ್ತೆ ಹಾಕಿದೆ. ನಾನು ಮತ್ತೆ ವೀಡಿಯೋ ತೋರಿಸಿದ್ದೇನೆ. ಮತ್ತೆ ಇದಕ್ಕೆ ಸ್ವಲ್ಪ ಮೇಲೆ ಮೇಲೆ ಸ್ವಲ್ಪ ಸ್ವಲ್ಪ ಇದು ಹಾಕ್ಕೋಬೇಕು, ನೀರು ಚಿಮುಕಿ ಚಿಮುಕಿಸಿ ಚಿಮುಕಿಸಿ ಅದನ್ನು ಇದು ಮಾಡ್ಕೊಳ್ಬೇಕು ನಾವು, ಮಿಕ್ಸ್ ಮಾಡ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಡ್ರೈಯಿಗೆ ಹಿಡ್ಕೊಂಡ್ರೆ ಸಾಕು ಅಷ್ಟೇ. ಹಾಗೆ ಚೆಂದ ಮಾಡಿ ಹೀಗೆ ಹಿಡಿದ್ರೆ ಸಾಕು. ನೋಡಿ, ಹೀಗೆ ನಿಧಾನದಲ್ಲಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ತೆಗೆದು ಇದು ಒಂದು ಚಿಕ್ಕ ವೀಡಿಯೋ. ಹೀಗೆ ಇದು ಸಂಜೆ ಚಾಗೆ ನಮಗೆ ಮಧ್ಯಾಹ್ನ ಊಟ ಮಾಡಲಿಕ್ಕೆ ಏನಾದರೂ ಸ್ವಲ್ಪ ಖಾರ ಖಾರ ಬೇಕಿದ್ದರೆ ಒಳ್ಳೆಯದಾಗುತ್ತೆ. ನೋಡಿ, ಈಗ ಸ್ವಲ್ಪ ಮೆಣಸಿನ ಹುಡಿ ಹಾಕಿದ್ದೀನಿ. ಮೆಣಸಿನ ಹುಡಿ ಹಾಕ್ಲಿಕ್ಕೆ ನೆನಪಿರಲಿ, ಹಾಗಾಗಿ ಮೆಣಸಿನ ಹುಡಿ ಹಾಕಲಿಲ್ಲ, ಈಗ ಹಾಕ್ಕೊಂಡಿದ್ದೀನಿ. ಅದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಿ ಚೆಂದ ಮಾಡಿ ತೆಗೆದಿಟ್ಕೊಂಡ್ರೆ ಆಯಿತು. ಈಚೆ ಎಣ್ಣೆ ಬಿಸಿ ಇರಬೇಕು. ಎಣ್ಣೆ ಬಿಸಿ ಇರಬೇಕಾದ್ರೆ ಎಣ್ಣೆ ಜೋರು ಬಿಸಿಯಾಗಿರಬೇಕು. ಅದು ಸ್ವಲ್ಪ ಲೈಟ್ ಬಿಸಿ ಇದ್ದರೆ ಅದು ಮೆದು ಆಗಿಬಿಡುತ್ತೆ. ಜೋರು ಬಿಸಿ ಇದ್ದಾಗ ಇದು ಹಾಕ್ಬೇಕು, ಆದಾಗ ಅಲ್ಲಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರ್ತದೆ ನೋಡಿ. ಹೀಗೆ ಈಗ ನೋಡಿ, ಕ್ಲೀನಾಗಿ ನೋಡಿ ಹೀಗೆ ಬಿಟ್ಕೊಂಡು ಬಂದರೆ ಆಯ್ತು. ಎಲ್ಲ ಸಹ ದೂರ ದೂರದಲ್ಲಿ ಒಂದೊಂದು ಬಿಡಿ ಬಿಟ್ಟು ಜೋರು ಗ್ಯಾಸ್ ಇಡಬೇಕು, ಗ್ಯಾಸ್ ಸ್ಲೋ ಮಾಡಬೇಡಿ. ಈಗ ನೋಡಿ, ಈ ಥರ ಹಾಕಿದರೆ ಸಾಕು, ಒಳ್ಳೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರ್ತದೆ. ಅಂದರೆ ತಿಂದಷ್ಟು ತಿಂದಷ್ಟು ಸಾಕಾಗೋದಿಲ್ಲ, ಒಳ್ಳೆ ರುಚಿ ಆಗ್ತದೆ ಮಾತ್ರ. ನಾವು ಅಂಗಡಿಯಿಂದ ತಂದ ಕುರ್ಕುರೆ ಉಂಟಲ್ಲ, ಅದಕ್ಕಿಂತ ಒಳ್ಳೆ ಸೂಪರ್ ಟೇಸ್ಟ್ ಬಂದಿದೆ ಅಂತಲೇ ಹೇಳ್ಬೋದು ನೋಡಿ. ನಮ್ಮ ಮನೆಯಲ್ಲಿ ಮಾಡುವಾಗಲೇ ಖಾಲಿ ಆಯಿತು ಎಲ್ಲ ಸಹ. ಹಾಗೆ ನೀವು ಸಹ ಒಂದು ಸಲ ಮಾಡಿ ನೋಡಿ ಹೇಗಾಗ್ತದೆ ಅಂದರೆ, ಯಾವುದು ಸಹ ಈ ಕಾಲದಲ್ಲಿ ಬಿಸಿಡಲಿಕ್ಕೆ ಇಲ್ಲ, ಯಾವುದು ಇದು ಸಹ ಬಿಸಾಡಲಿಕ್ಕಿಲ್ಲ, ಎಲ್ಲದರೂ ಸಹ ನಾವು ಉಪಯೋಗ ಪಡ್ಕೊಳ್ಬೋದು ಅಂತ ಹೇಳೋದು. ಅದನ್ನು ಟ್ರೈ ಮಾಡುವ ಅಂತ ನೋಡಿದೆ. ಇದನ್ನು ಸ್ವಲ್ಪ ಬಲ್ತಿದೆ ನೋಡೋಣ, ಯಾಕೆ ಟ್ರೈ ಆಗೋದಿಲ್ಲ ಅಂತ ನೋಡುವ. ನೀವು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.